ಪ್ರೀ, ನಿಂಗೊಂದ್ ಪ್ರಶ್ನೆ. ಯಾವ್ದಕ್ಕೆ ತುಂಬಾ ಕಣ್ಗಳಿರುತ್ತೆ ಆದ್ರೆ ಕಾಣೋದಿಲ್ಲ?
ಪೈನಾಪಲ್.
ನೀನು? ಯಾವ್ದಕ್ಕೆ ತುಂಬಾ ಕಣ್ಗಳಿರುತ್ತೆ ಆದ್ರೆ ಕಾಣೋದಿಲ್ಲ?
ಮನ್ಸು.
Deep bro.
Potato.
Next time ಸಿಗ್ತೀನಿ, ಕಟ್ ಮಾಡು.
ನಟಿ ವೈಷ್ಣವಿ ಗೌಡರವರು ಸೀತಾರಾಮ ಸೀರಿಯಲ್ನಲ್ಲಿ ನಾಯಕಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈಗಾಗಲೇ ರಾಮ್ ಹಾಗೂ ಸೀತಾ ಪ್ರೀತಿಯಲ್ಲಿದ್ದಾರೆ. ಮುಂದಿನ ಎಪಿಸೋಡ್ಗಳಲ್ಲಿ ರೋಚಕ ತಿರುವುಗಳೊಂದಿಗೆ ಸೀತಾ ಮತ್ತು ರಾಮ್ ಮದುವೆಯಾಗಲಿದೆ. ನಿಮಗೂ ಸೀತಾರಾಮ ಸೀರಿಯಲ್ ನೆಚ್ಚಿನ ಸೀರಿಯಲ್ ಆಗಿದ್ರೆ ವಿಡಿಯೋನ ತಪ್ಪದೇ ಲೈಕ್ ಮಾಡಿ ಹಾಗೂ ಇನ್ನಷ್ಟು ಹೊಸ ವಿಡಿಯೋಗಳಿಗಾಗಿ ಮಸ್ತ್ ಕರ್ನಾಟಕ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.